ಈ ಲಸ್ಮಕ್ಕ ಇನ್ನ ಏನು ಮಾಡಬೇಕು ಅಂತ ಇದ್ದಾಳೆ. ಊರಾಗೆ ನಾನು ಮರ್ಯಾದೆ ತೆಗಿಬೇಕು ಅಂತ ಹೇಳಿ ಇಂಥ ಕೆಲಸ ಮಾಡ್ಯವಳ. ಹೋಗಿ ಅವ್ರ ಅಮ್ಮ ಇಂತಾಗೆ ಇಲ್ದೇ ಇರೋದೆಲ್ಲ ಹೇಳೋಳಲ್ಲ ಅಯ್ಯಮ್ಮ. ಹಾಂ, ಎಷ್ಟು ಇರಬೇಡ, ನಾನೇನೋ ಹೋದ್ರೆ ಹೋಗ್ಲಿ ಅಂತೇಳಿ ಐದು ಎಕರೆ ಜಮೀನು ಬಿಟ್ಕೊಟ್ಟಿದ್ದೀನಿ. ಹಂಗಂದ್ರೂ ಆ ಅಮ್ಮಗೆ ಸಮಾಧಾನ ಆಗಿಲ್ಲ ಅಂತ ಕಾಣಿಸುತ್ತೆ. ಇನ್ನು ನಾನು ಮರ್ಯಾದೆ ಕಳಿಯೋಕ್ಕೆ ಹಿಂಗೆಲ್ಲ ನಾ ಚಾಡಿ ಹೇಳ್ಕೊಂಬಂದೈತಿ ನನ್ನ ಮಗಳ ಬಗ್ಗೆನ. ಬರಲಿ ಇರು, ಗ್ರಾಚಾರ ಬಿಡಿಸ್ತೀನಿ ಆ ಅಮ್ಮಗೆ. ಹ್ಞೂ, ಈ ಸಾವುಕಾರ ಸಿದ್ದಪ್ಪ ಅಂತಂದರೆ ಆ ಅಮ್ಮ ಮಾಡ್ದಂಗೆ ಮಾಡಿಸ್ಕೊಂಡು ಸುಮ್ಮನೆ ಇರ್ತಾನೆ, ಏನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡೆವಳೆ. ಹಾಂ,
ಅಯ್ಯೋ ರೀ, ಇಲ್ಲಿ ಲಸ್ಮಕ್ಕ ಹಂಗೆಲ್ಲ ಮಾಡೈತೆ ಅಂದ್ರೆ ನಂಬಕ್ಕೆ ಆಗಲ್ಲಪ್ಪ. ನೀವು ಸುಮ್ಮನೆ ಆ ಯಮ್ಮನ ಮೇಲೆ ಯಾಕೆ ರೇಗಾಡ್ತಾ ಇದ್ದೀರಾ? ನನ್ಗೆ ಯಾಕೋನೋ ಆ ಯಮ್ಮನೆ ಸುಳ್ಳು ಹೇಳಿರ್ಬೇಕು ಅಂತ ಅನ್ಸುತ್ತೆ. ಹಾ, ನೀವು ಸುಮ್ಮನೆ ಏನು ವಿಚಾರ ಮಾಡ್ದಲೇನೆ ಬಾಯಿಗೆ ಬಂದಂಗೆ ಮಾತಾಡ್ಕೋ ಮಾತಾಡಕ್ ಹೋಗ್ಬೇಡಿ, ಸುಮ್ಮನೆ ಇರ್ರಿ. ಹಾ, ಆ ಲಸ್ಮಕ್ಕ ಇಂಥ ಕೆಲಸ ಮಾಡೋದಂತೂ ಅಲ್ಲಪ್ಪ. ಹಾ, ಹ್ಞೂ ಕಣಪ್ಪ, ದಯವಿಟ್ಟು ಲಸ್ಮಕ್ಕ ಏನು ಅಂಬಕ್ ಹೋಗ್ಬೇಡ. ಆ ಒಕ್ಕ ಅಂಥದಲ್ಲ. ಹಾಂ, ಅಲ್ಲ ಬೇಕು ಅಂದರೆ ಡೈರೆಕ್ಟಾಗಿ ಬಂದು ನಮಗೆ ಹೇಳ್ತೈತಿ ಅಂಥದ್ದೇನಾದ್ರೂ ತಪ್ಪು ಮಾಡಿದ್ರೆ. ಅದು ಬಿಟ್ಬಿಟ್ಟು ಈ ಥರ ಚಾಡಿ ಹೇಳಿ ಮದುವೆ ನಿಲ್ಸೋ ಅಂತ ಕೆಲಸ ಮಾತ್ರ ಮಾಡಲ್ಲ ಒಕ್ಕಯ್ಯ. ಅದು ಒಂದು ಹೆಣ್ಣಿಗೆ ಅವಮಾನ ಆಗೋ ಥರ ಮಾತಾಡೋಕ್ಕೆ ಸಾಧ್ಯನೇ ಇಲ್ಲ ಒಕ್ಕಯ್ಯ. ಹಾಂ, ಸುಮ್ಮನೆ ಅವರೆಲ್ಲನ ಸುಳ್ಳು ಹೇಳಿದಾರೆ, ಇಲ್ಲಾಂದರೆ ಯಾರೋ ಬೇರೆಯವರು ಹೋಗಿ ಹೇಳಿ ಅವ್ರ ಹೆಸರು ಹೇಳಿರ್ಬೇಕು ಅಂತ ಅನಿಸುತ್ತೆ. ಹಾಂ, ಸುಮ್ಮನೆ ನೀನು ಏನು ವಿಚಾರ ಮಾಡ್ದಲೇನೆ ಬಾಯಿಗೆ ಬಂದಂಗೆ ಮಾತಾಡಬೇಡ ಕಣಪ್ಪ. ಹಾಂ, ಸ್ವಲ್ಪ ಸಮಾಧಾನದಿಂದನ ಮಾತಾಡೋ. ಒಕ್ಕೈ ಬಂದಾಗ ಸುಮ್ಮನೆ ಜಗಳ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಮೊದಲು ವಿಚಾರ ಮಾಡು. ಹಾಂ, ಅವಕ್ಕ ಯಾವ ಊರಿಗೆ ಹೋಗಿತ್ತೋ ಇಲ್ವೋ ಅಂತೇಳಿ ಮೊದಲು ಕೇಳಿಬಿಟ್ಟು ಆಮೇಲೆ ನೀನು ಮಾತಾಡು. ಸುಮ್ಮನೆ ರೇಗಾಡಕ್ಕೆ ಹೋಗ್ಬೇಡ ಬಂದ ತಕ್ಷಣ. ಹಾಂ, ಜಗಳ ಮಾಡ್ಕೊಳ್ಳೋದು ಬೇಡ.
ಸುಮ್ಮನೆ ಇರ್ತೀರಾ? ನಿಮ್ಮಿಬ್ರಿಗೂ ಗೊತ್ತಿಲ್ಲ ಆ ಅಮ್ಮನ ಬಗ್ಗೆ. ಹಾಂ, ಆ ಅಮ್ಮ ಈ ಊರಿಗೆ ಬಂದಾಗಿಂದ ನನಗೆ ಗೊತ್ತೈತಿ. ನನ್ನ ಮೇಲೆ ಬಂದಾಗಿಂದ ದ್ವೇಷ ಸಾಧಿಸ್ತೈತೆ ಅಯ್ಯಮ್ಮ. ಹಾಂ, ಅದೇ ಇದು ದ್ವೇಷ ಇಕ್ಕೊಂಡು ಈಗ ನಿನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಹೇಳ್ಕೊಂಬಂದು ನನ್ನ ಮರ್ಯಾದೆ ತೆಗಿಬೇಕು ಊರಾಗೆ ಅಂತ ಹೇಳಿ ಅಂದ್ಕೊಂಡಿರೋದು ಅಯ್ಯಮ್ಮ. ಹಾಂ, ನಿಮ್ಮಿಬ್ರಿಗೂ ಏನು ಗೊತ್ತೈತಿ? ಇನ್ನು ನೀವು ಬಂದು ಈ ಊರಿಗೆ ಬಂದು ಎರಡು ಮೂರು ತಿಂಗಳಾಗೈತೆ ಅಷ್ಟೇನೆ. ಅಷ್ಟಕ್ಕೇನೆ ಅಯ್ಯಮ್ಮನ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ ಎಲ್ಲ. ನೀವು ಜಾಸ್ತಿ ಹೋಗೋದು ಇಲ್ಲ ಅಯ್ಯಮ್ಮನ ಮಂತಕ್ಕೂ, ಅಯ್ಯಮ್ಮನು ಇಲ್ಲಿಗೆ ಬರೋದು ಇಲ್ಲ. ಅಯ್ಯಮ್ಮನ ಬಗ್ಗೆ ನಿಮಗೆಲ್ಲ ನಾ ಗೊತ್ತಿಲ್ಲ. ನಿಮ್ಮ ಎದುರಿಗೆ ನಾಟಕ ಮಾಡ್ತಾಳೆ ಅಷ್ಟೇ ಒಳ್ಳೆಯವಳ ಥರನ. ನನ್ನ ಮೇಲೆ ಎಷ್ಟು ದ್ವೇಷ ಸಾಧಿಸ್ತಾಳೆ ಅಂತನ ನಿಮಗೆ ಗೊತ್ತಿಲ್ಲ. ಹಾಂ, ಯಾಕೆಂದರೆ ನೀವು ಬಂದಾಗಿಂದ ನಮ್ಮಿಬ್ಬರ ಮಧ್ಯೆ ಏನು ಅಂಥದ್ದೇನು ಗಲಾಟೆ ನಡೆದಿಲ್ವಲ್ಲ, ಅದಕ್ಕೆ ಅಯ್ಯಮ್ಮನ ಬಗ್ಗೆ ನಿಮಗೆ ಗೊತ್ತಿಲ್ಲ. ಹಾಂ, ಸುಮ್ಮನಿರ್ರಿ, ನೀವೇನು ಮಾತಾಡಕ್ಕೆ ಬರಬೇಡ್ರಿ. ಅಯ್ಯಮ್ಮನ ಬಗ್ಗೆ ನಿಮಗಿಂತ ನಾನು ಚೆನ್ನಾಗಿ ತಿಳ್ಕೊಂಡಿದ್ದೀನಿ. ಹಾಂ,
ಅಯ್ಯೋ ರೀ, ಏನೋ ನಿಮಗೂ ಅವ್ರಿಗೂ ಆಗ ಬರ್ದೇ ಇರ್ಬೋದು ಹಂಗಂತ ಹೇಳಿ ನಿಮ್ಮ ನಿಮ್ಮ ಮೇಲಿನ ದ್ವೇಷಕ್ಕೆ ಕಮಲನ್ ಬಗ್ಗೆ ಹಿಂಗೆಲ್ಲನ ಸುಳ್ಳು ಸುಳ್ಳು ಹೇಳ್ತಾರ ಅವರು. ಹಾಂ, ಆ ಯಮ್ಮ ಅಂತದಲ್ಲ ಅನ್ಸುತ್ತೆ ಲಸ್ಮಕ್ಕ. ಹಾಂ.
ಸುಮ್ಮನಿರ್ರಿ, ನಿಮಗೇನು ಗೊತ್ತಿಲ್ಲ. ಸುಮ್ಮನೆ ಗೊತ್ತಿಲ್ಲದೆ ಮಾತಾಡಕ್ಕೆ ಹೋಗ್ಬೇಡ್ರಿ. ಈಗ ಬರಲಿ ತಿಪ್ಪೆ ಹೋಗ್ಯವನಲ್ಲ ಅವರಿಬ್ಬರು ಕರ್ಕೊಂಬರಕ್ಕೆ ಗಂಡ ಹೆಂಡ್ತಿನ, ಬಂದಾಗ ವಿಚಾರಿಸ್ತೀನಿ. ಹೇಳಿರೋದು ನಿಜನೋ ಅಲ್ವೋ ಅಂತೇಳಿ ನಾನೇ ಅಯ್ಯಮ್ಮನ ಬಾಯಾಗೇನೆ ಬಾಯಿ ಬಿಡಿಸ್ತೀನಿ, ಅವಾಗ ಗೊತ್ತಾಗುತ್ತೆ ನಿಮಗೆ ಅಯ್ಯಮ್ಮನ ಬಂಡವಾಳ ಏನು ಅಂತಾನೆ. ಹಾಂ.
ಅಪ್ಪ ಅಪ್ಪ ಏನಪ್ಪ, ಅಲ್ಲ ಈ ಕಮಲನ್ ಬಗ್ಗೆನ ಆ ಗಂಡಿನ ಕಡೆಯವ್ರಿಗೆ ಅಲಸ್ಮಕ್ಕನ ಹೋಗಿ ಚಾಡಿ ಹೇಳಿರೋದು? ಅಯ್ಯೋ ದೇವ್ರೆ, ನಾನು ಕೈಲಂತೂ ನಂಬಕ್ಕಾಗ್ಲಿಲ್ಲ. ನಾನಿವಾಗ ಹೊಲ್ದ ಕಡೆಗೆ ಹೋಗೋಣ ಅಂತ ಹೋಗ್ತಿದ್ದೆ, ತಿಪ್ಪೆ ಹೋಗ್ತಿದ್ದ ಆ ಕಡೆಗೆ. ಯಾಕೋ ತಿಪ್ಪೆ ಎಲ್ಲಿಗೆ ಹೋಗ್ತಾ ಇದೆಯೋ ಅಂತ ಕೇಳಿದಕ್ಕೆ ಎಲ್ಲ ಹೇಳ್ದ. ನೀವು ಅದೇ ಅವ್ರ ಕುಮಾರ ಅನ್ನೋರು ಅವ್ರ ಊರಿಗೆ ಹೋಗಿ ಎಲ್ಲ ವಿಚಾರಿಸ್ಕೊಂಡ್ ಬಂದಿದ್ದು, ಆ ಚಾಡಿ ಹೇಳಿರೋದು ಲಸ್ಮಕ್ಕ ಅಂತನ ಎಲ್ಲ ತಿಪ್ಪೆನೇ ಹೇಳ್ದ ಕಣಪ್ಪ. ಹಾ, ಅದಕ್ಕೆ ಅಪ್ಪ ಎಲ್ಲೈತೆ ಅಂತ ಕೇಳಿದೆ, ಅಲ್ಲಿ ಇವ್ರ ಮಂತ ಕುಕ್ಕಣೈತೆ ಕಮ್ಲಿರ್ ಮಂತಾಗೆ ಅಂತ ಹೇಳ್ದ. ಸೀದಾ ಇಲ್ಲಿಗೆ ಬಂದೆ ಕಣಪ್ಪ. ಅಯ್ಯೋ ಇಲ್ಲಿ ನೋಡಪ್ಪ, ಆ ಲಸ್ಮಕ್ಕ ಹಿಂಗೆಲ್ಲನ ನಿನ್ ಮರ್ಯಾದೆ ಕಳಿಯಕ್ಕೆ ಹೆಂಗೆಲ್ಲ ಸುಳ್ ಸುಳ್ಳು ಹೇಳ್ಕೆ ಬಂದೇವಳೆ. ಆ
ಹ್ಞೂ ಕಣಮ್ ನೇತ್ರಮ್ಮ, ನನಗೂ ಅದೇ ಆಶ್ಚರ್ಯ. ಅಲ್ಲ, ಅಲಸ್ಮಕ್ಕ ಸಣ್ಣ ಹುಡ್ಗನ್ ಬಿಟ್ಟು ಊರಿಗೆ ಹೋಗಿ ಹಿಂಗೆಲ್ಲ ಚಾಡಿ ಹೇಳೈತಿ ಅಂದರೆ ನನಗೂ ನಂಬಕ್ಕಾಗಲಿಲ್ಲ. ಆಮೇಲೆ ಹೆಸರು ಕೇಳಿದ ಮೇಲೇ ಗೊತ್ತಾಗಿದ್ದು ಲಕ್ಷ್ಮಿ ಅಂತಂದರು. ನನಗೂ ಲಕ್ಷ್ಮಿ ಅಂದರೆ ಅರ್ಥ ಆಗಲಿಲ್ಲ. ಲಸ್ಮಕ್ಕ ಅಂತ ತಿಪ್ಪೆ ಹೇಳ್ದಾಗ ಅವಾಗ ನನಗೆ ಅರ್ಥ ಆಗಿದ್ದು. ನಮ್ಮೂರಾಗೆ ಲಕ್ಷ್ಮಿ ಅನ್ನೋರು ಇನ್ಯಾರಿದ್ದಾರೆ? ಅಯ್ಯಮ್ಮ ಒಬ್ಬಳೇ ತಾನೇ? ಹಾಂ, ಅಯ್ಯಮ್ಮನೇ ನೋಡು ಎಂಥ ಕೆಲಸ ಮಾಡಿದಾಳೆ ಮದುವೆ ನಿಲ್ಸಕ್ಕೋಸ್ಕರನ.
ಹ್ಞೂ ಕಣಪ್ಪ, ಆದ್ರೂನು ಈ ಕಮ್ಲಿದು ತಪ್ಪೈತೆ ಬಿಡು. ಅಲ್ಲ, ಟೀಚರ್ ಕೆಲ್ಸಕ್ಕೆ ಹೋದಳು, ಪಾಠ ಮಾಡಿದ, ಮನೆಗೆ ಬಂದ್ವ, ಅಷ್ಟಾಗಿ ಇರ್ಬೇಕು. ಅದ್ ಬಿಟ್ಬಿಟ್ಟು ಮೇಷು ಜೊತೆಗೆ ಯಾಕೆ ಓಡಾಡ್ಬೇಕು? ಆ ಅಲ್ಲ, ನೀನು ದೊಡ್ಡ ಸಾಹುಕಾರ ಸಿದ್ದಪ್ಪ ಅಂತ ಹೇಳಿ ಹೆಸರು ತಾಂಡೇರಿ ಈ ಊರಾಗಿ. ಹಂಗಿದ್ಮೇಲೆ ಮೇಷ್ಟ್ರ ಜೊತೆಗೆ ಓಡಾಡೋ ಅಂತದ್ ಏನೈತಿ ಇವಳಿಗೆ? ಸುಮ್ಮನೆ ಪಾಠ ಮಾಡಿ ಮನೆಗೆ ಬಂದಿದ್ರೆ ಯಾರು ಏನು ತಿಳ್ಕೊಂತಿರ್ಲಿಲ್ಲ. ಎಲ್ಲ ಮೇಷ್ಟ್ರ ಜೊತೆಗೆ ಇವಳು ಓಡಾಡೋದನ್ನ ಆ ಲಸ್ಮಕ್ಕ ನೋಡ್ಬಿಟ್ಟು ಅದನ್ನೇನೆ ಹೋಗಿ ಹೇಳೇಳು, ಹೆಂಗು ನಿನ್ನ ಮ್ಯಾಲೆ ಅಯ್ಯಮ್ಮಗೆ ದ್ವೇಷ ಇತ್ತಲ್ಲ ಮೊದ್ಲಿಂದನೂ, ನಮ್ಮನ್ ಕಂಡ್ರೇನೆ ಆಗಲ್ಲ, ನಮ್ಮ ಮನೆಯವ್ರನ್ನ ಯಾರು ಕಂಡ್ರು ಆ ಲಕ್ಷ್ಮಿಗೆ ಆಗಲ್ಲ, ಅದಕ್ಕೆ ಇದೇ ಒಳ್ಳೆ ಸುದ್ದಿ ಅಂತ ಹೇಳಿ ತಕೊಂಡೋಗಿ ಚುಚ್ಚಿದಾಳೆ. ಹಾ, ಈ ಕಮ್ಲಿದು ಅರ್ಧ ತಪ್ಪೈತೆ ಹೇಳು. ನೇತ್ರ, ಸುಮ್ನಿರ್ತೀಯಾ? ನನ್ ಬಗ್ಗೆ ನೀನೇನ್ ಮಾತಾಡಕ್ ಬರ್ಬೇಡ, ನನ್ಗೂ ಗೊತ್ತೈತಿ ನೀನ್ ಎಂತವಳು, ನೀನು ಹೆಂಗ್ ಮದ್ವೆ ಆದೆ ಅಂತಾನ. ಹ್ಮ್, ನನ್ನ ಬಗ್ಗೆ ಹೇಳಕ್ ಬರ್ಬೇಡ. ನಾನೇನೇನು ಇಷ್ಟಕ್ಕೂ ಆ ಮೇಷ್ಟ್ರು ಬಂದು ನಿನ್ನ ಮದ್ವೆ ಆಗ್ತೀನಿ ಅಂದ್ರೂ ನಾನು ಒಪ್ಕೊಂಡಿರ್ಲಿಲ್ಲ. ನಮ್ಮ ಮನೆಗೆ ಬಂದು ನಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ ಒಪ್ಸಿ ನಂದೇನು ಅಬ್ ಅಭ್ಯಂತರ ಇಲ್ಲ ಅಂತ ಹೇಳಿದ್ದೆ ಹೊರತು ನಾನು ಎಂದೂ ನಾನಾಗಿ ನಾನು ಒಪ್ಕೊಂಡು ಅವ್ರ ಜೊತೆ ಸುತ್ತಾಡೋದು ಅದು ಇದು ಲವ್ವು ಗಿವ್ವು ಅಂತ ಹೇಳಿ ಹೋಗಿರ್ಲಿಲ್ಲ. ಸುಮ್ಮನೆ ತಿಳ್ಕೊಂಬದಲ್ಲೇ ಏನು ಬಾಯಿಗೆ ಬಂದಂಗೆ ಮಾತಾಡ್ಬೇಡ, ಸುಮ್ಮನಿರು. ಮೊದ್ಲೇ ಅಪ್ಪ ಎಸ್ ಸಿಟ್ನಾಗೈತಿ, ಅದ್ರಾಗ ನೀನು ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ ಬಂದಿದ್ಯಾ? ಸುಮ್ಮನೆ ಹೋಗು ಇಲ್ಲಿಂದ. ಹಾ ನೋಡ್ದೇನಪ್ಪ, ಏನೋ ಒಳ್ಳೇದು ಹೇಳಕ್ ಬಂದ್ರೆ ನನ್ನ ಮೇಲೆ ಹೆಂಗ್ ಜೋರ್ ಮಾಡ್ತಾಳೆ, ನನ್ನೇನೆ ದಬಾಯ್ಸದ್ ನೋಡು. ಓಹೋ, ನಾನೇನೇನು ಹಿಂಗ್ ಮರ್ಯಾದೆ ಹೋಗಂತ ಕೆಲಸ ಮಾಡಿಲ್ ಕಣಮ್ಮ. ನಾನು ಲವ್ ಮಾಡಿದ್ರು ಅಪ್ಪ ಅಮ್ಮ ಇಂತ ಹೇಳಿ ಒಪ್ಸಿ ಮದ್ವೆ ಆಗಿದ್ದೀನಿ. ಹಾ, ಒಬ್ರನ್ನ ಲವ್ ಮಾಡೋದು ಇನ್ನೊಬ್ರನ್ನ ಮದ್ವೆ ಆಗೋದು ಅಂತವೆಲ್ಲ ಮಾಡಕ್ ಹೋಗಿಲ್ಲ ನಾನು. ಹಾ, ಮರ್ಯಾದೆ ಹೋಗುವಂತದ್ದ.
ಅಯ್ಯೋ, ಈಗ ನೀವಿಬ್ರು ಜಗಳ ಮಾಡ್ಕೊಂಡು ನಿಂತ್ಕೋಬೇಡ್ರಿ. ಬಾ ಬಾ, ನೀನು ಈ ಕಡೆ ಕುತ್ಕೋ ಬಾ, ಇಲ್ಲಿ ಕುತ್ಕೋ ಬಾ ಸುಮ್ಮನೆ. ತಿಪ್ಪೆ ಎಲ್ಲೋ ಅಲಸ್ಮಕ್ಕ ಬರ್ಲಿಲ್ವೇನು? ಹಾಂ,
ಗೊತ್ತಾ ಇದ್ದಾರೆ ಸಾವ್ಕಾರ್ರೆ, ಹಿಂಗೆ ಸಾವ್ಕಾರರು ಕರಿತಾ ಇದ್ದಾರೆ ಬರ್ಬೇಕಂತೆ ಅಂತಂದೆ. ಯಾಕೆ ಏನೋ ಅಂತಂತು ಅಯ್ಯಮ್ಮ, ಅದಕ್ಕೆ ಯಾಕೆ ಏನೋ ಅಂತ ಗೊತ್ತಿಲ್ಲ, ಬರ್ಬೇಕಂತೆ ಏನೋ ಕೇಳಬೇಕಂತೆ ನಿಮ್ಮನ್ನ, ಆ ದೇವಕರ ಮನೆ ಹತ್ರ ಬರಬೇಕು ಅಂತ ಹೇಳಿ ಬಂದೆ. ಸೀನಪ್ಪನೂ ಇತ್ತು, ಕರ್ಕೊಂಬಾರಪ್ಪ ನೀನು ಹೆಂಡ್ತಿನ, ಸಾವ್ಕಾರ ಕರಿತಾ ಇದ್ದಾರೆ ಅಂದರೆ ಆಯಿತು ಬರ್ತೀವಿ ನಡಿ ಅಂತಂದರು. ಬರ್ತಾ ಇದ್ದಾರೆ ಹಿಂದೆ ಸಾವ್ಕಾರ್ರೆ.
ಹೌದಾ? ಕರೆದ ತಕ್ಷಣ ಬಂದ್ಲ ಅಯ್ಯಮ್ಮ? ಬರಲ್ಲ ಅಂದ್ಕೊಂಡಿದ್ದೆ ನಾನು.
ಅಯ್ಯೋ ಸಾವ್ಕಾರ್ರೆ, ಮೊದಲು ಸೀನಪ್ಪ ಇರಲಿಲ್ಲ, ಹೋಗಿ ಕೇಳ ಹೇಳಿದ್ಕೆ ಯಾಕಂತೆ ಏನಂತೆ ಬೇಕು ಅಂದರೆ ನಿಮ್ಮ ಸಾವ್ಕಾರನ್ನ ಇಲ್ಲಿಗೆ ಬರೋಕೆ ಹೇಳು ಅಂತ ಅಂತ ಅಯ್ಯಮ್ಮ. ಆಮೇಲೆ ನನಗೆ ತಲೆ ಕೆಟ್ಟಂಗಾತು. ಆಮೇಲೆ ಸೀನಪ್ಪ ಬಂದ ಹಿಂಗೆ ಹಿಂಗೆ ಅಂತೇಳಿ ಅಯ್ಯಪ್ಪಗೆ ಹೇಳ್ದೆ. ಅಯ್ಯಪ್ಪ ತಿರ್ಗಾ ಒಪ್ಸಿ ಕರ್ಕೊಬತ್ತೀನಿ ನಾನು, ನೀನು ನಡಿ ಅಂತಂದ. ಬಂದೆ ನಾನು. ಹ್ಞೂ ಅಷ್ಟೇನೆ.
ಹೌದಾ, ಬರ್ತಾ ಇದಾರೆ ಅಲ್ಲಿ ನೋಡು. ತಿಪ್ಪೆ, ನೀನು ಅತ್ಲ ನಿಂತ್ಕ ಮಗ್ಲಾಕಿ. ಹಾ, ಬಂದ್ರು ನೋಡು.
ನಮಸ್ಕಾರ ಸಾವ್ಕಾರ್ರೆ, ಏನೋ ಹೇಳ್ ಕಳ್ಸಿದ್ರಂತೆ, ಏನೋ ಕೇಳಬೇಕು ಅಂತನಾ? ಹಾಂ, ಏನು ಸಾವ್ಕಾರ್ರೆ?
ಅಲ್ಲ ಕಣಪ್ಪ ಸೀನಪ್ಪ, ನಾನು ನನ್ನ ಮಗಳಿಗೆ ಒಂದು ಗಂಡು ನೋಡಿದ್ದೆ ಆ ನುಗ್ಗೆ ಹಳ್ಳಿಗೆ. ಅಂಥದ್ರಾಗೆ ಆ ಗಂಡಿಗೆ ಹೋಗ್ಬಿಟ್ಟು ನಮ್ಮ ಕಮಲಮ್ಮನ ಬಗ್ಗೆನ ಇಲ್ದೇ ಇರೋದೆಲ್ಲನ ಚಾಡಿ ಹೇಳಿ ಬಂದೈತಲ್ಲ ನಿನ್ನ ಹೆಂಡ್ತಿ. ಹಾಂ, ಅದಕ್ಕೆ ಅವರು ಗಂಡ ಹೆಂಡ್ತಿ ಬಂದು ಏನು ಭಯೋ ಭಯ ಮಾಡೋದ್ರು, ನಿನ್ನ ಮಗಳು ಮೇಷ್ಟ್ರ ಜೊತೆಗೆ ಓಡಾಡ್ತೈತಂತೆ, ನನಗೆ ನಮಗೆ ಸಂಸ್ಕಾರ ಅಂತ ಮಗಳು ಅಲ್ಲ ಸೊಸೆ ಬೇಕು ಅಂತೇಳಿ ನಾವು ನಿಮ್ಮೂರಿಗೆ ಬಂದ್ವಿ, ನಿಮ್ಮ ಮಗಳು ಸಂಸ್ಕಾರವಂತೆ ಅಂತೇಳಿ ಮಗು ಮದುವೆ ಮಾಡ್ಕೊಂಡು ಹೋಗೋಣ ಅಂತೇಳಿ ನೋಡ್ಕೊಂಡು ಹೋಗಿದ್ರೆ ನಿನ್ನ ಮಗಳು ಹಿಂಗೆ ಸ್ಕೂಲಿಗೆ ಪಾಠ ಮಾಡೋದು ಬಿಟ್ಟು ಮೇಷ್ಟ್ರ ಜೊತೆಗೆ ಸುತ್ತಾಡ್ತೈತಂತೆ ಊರಾಗ ಅಲ್ಲಿ ಇಲ್ಲಿನೂ ಹಾಂ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡೋದ್ರು. ಹಿಂಗೆ ನಮ್ಮ ಮಗಳನ್ನ ನೋಡ್ಕೊಂಬೋದು ಬೆಳೆಸೋದು ನಮಗೆ ಸುಳ್ಳು ಹೇಳ್ಬಿಟ್ರಲ್ಲ. ಆ ಹುಡುಗಿ ಮನಸ್ಸಿನಾಗೆ ಏನೈತೋ ಏನೋ, ಆ ಮೇಷ್ಟ್ರನ್ನೇ ಇಷ್ಟಪಟ್ಟೈತೋ ಏನೋ ಆ ಹುಡುಗಿ. ನೀವು ನೋಡಿದ್ರೆ ನಮಗೆ ತೋರಿಸ್ಬಿಟ್ಟು ಯಾಮಾರಿಸ್ಬೇಕು ಅಂತ ಇದ್ದೀರಾ, ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋದ್ರಲ್ಲ. ಹಾಂ,
ಆ ಇದೇನ್ರಿ ಈ ತರ ಹೇಳ್ತಾ ಇದಾರೆ ಇವರು? ನಾನು ಯಾಕೆ ಅವ್ರ ಮನೆಗೆ ಹೋಗ್ಲಿ? ನಾನು ಯಾವ ಊರಿಗೂ ಹೋಗಿಲ್ಲ. ನನ್ನ ಮಗು ನಾಮಕರಣ ಆದಾಗಿನ ನಾನು ಯಾವ್ದಾದ್ರು ಊರಿಗೆ ಹೋಗಿದ್ದೀನ? ನನ್ನ ತವ್ರ ಮನೆಗೆ ಸಹ ಹೋಗಿಲ್ಲ ನಮ್ಮ ಅಪ್ಪ ಅಮ್ಮ ನೋಡಕ್ಕೆ. ಅಂತದ್ರಾಗೆ ನಾನು ಹೆಂಗೆ ಅವ್ರ ಊರಿಗೆ ಹೋಗಿ ಹೇಳಕ್ಕಾಗುತ್ತೆ? ಇಷ್ಟಕ್ಕೂ ಆ ಊರು ನಮ್ಮ ಅಣ್ಣ ಇರೋರು, ನಮ್ಮ ಅಣ್ಣ ಮೊನ್ನೆ ಬಂದಿದ್ನಲ್ಲ ಅವ್ರದ್ದು ಅದೇ ಊರೇನಿ. ಹಂಗಿದ್ಮೇಲೆ ಅಲ್ಲಿಗೆ ಹೋದ್ರೆ ನಮ್ಮ ಅಣ್ಣ ಮನೆಗೆ ಹೋಗ್ದಂಗೆ ಬರ್ತಿದ್ನ ನಾನು? ಹಾ, ಇವ್ರೇನ್ ಈ ತರ ಆರೋಪ ಮಾಡ್ತಾ ಇದ್ರಲ್ಲ? ಹಾ,
ಹೌದು ಸಾವ್ಕಾರ್ರೆ, ನನ್ನ ಹೆಂಡತಿ ಯಾಕೆ ಆ ಥರ ಹೇಳ್ತಾಳೆ? ಅವಳು ಎಲ್ಲೂ ಹೋಗಿಲ್ಲ ಇಷ್ಟಕ್ಕೂ ಮನೆ ಬಿಟ್ಟು. ಅಂಥದ್ರಲ್ಲಿ ಈ ಅವ್ರಿಗೆ ಹೆಂಗೆ ನನ್ನ ಹೆಂಡತಿ ಚಾಡಿ ಹೇಳೋಕ್ಕಾಗುತ್ತೆ? ಬೇರೆ ಯಾರೋ ಹೇಳಿರ್ಬೇಕು ನೋಡ್ರಿ. ಹಾಂ,
ಆ ಯಮ್ಮನೆ ಹೇಳಿದ್ದು. ನಾವು ಮೊದಲು ಮೊದಲು ನಂಬಕ್ಕಾಗಲಿಲ್ಲ, ನನಗೂ ತಿಪ್ಪೇಗೂ ತಿಪ್ಪೇನು ಕರ್ಕೊಂಡೋಗಿದ್ದೆ, ಬೇಕಾದರೆ ತಿಪ್ಪೇನು ಕೇಳ್ರಿ. ನಿನ್ನ ಹೆಂಡ್ತಿ ಹೆಸರೇ ಹೇಳಿದ್ದು ಲಕ್ಷ್ಮಿ ಅನ್ನೋರು ಅಂತಾನ. ನಮ್ಮೂರಾಗೆ ಲಕ್ಷ್ಮಿ ಅನ್ನೋರು ಇನ್ಯಾರ ಇದ್ದಾರೆ ಹೇಳು ನಿನ್ನ ಹೆಂಡ್ತಿ ಬಿಟ್ರಿ? ಹಾಂ, ಅಲ್ಲ ಹಿಂಗೆಲ್ಲ ಹೇಳ್ಬೋದಾ ಹೇಳು? ಅಲ್ಲ, ಒಂದು ಹೆಣ್ಣಿನಿಗೆ ಅವಮಾನ ಆಗಂಗೆ ಹೆಣ್ಣಿನ ಜೀವನ ಹಾಳು ಮಾಡೋ ಅಂಥ ಬುದ್ಧಿ ಯಾಕೆ ಬಂತು ನಿನ್ನ ಹೆಂಡ್ತಿಗೆ? ಏನಾದ್ರೂ ನಾವೇನಾದ್ರೂ ಮೋಸ ಗೀಸ ಮಾಡಿದರೆ ಅಥವಾ ನಿಮ್ದೇನಾದರೂ ಮೋಸ ಮಾಡಿ ಕಿತ್ಕೊಂಡಿದ್ರೆ ಹಾಂ ಎದುರು ಬದ್ರಿಗೆ ಮಾತಾಡಿ ಬಗೆಹರಿಸ್ಕೋಬೇಕು. ಐದು ಎಕರೆ ಜಮೀನು ಮೋಸ ಮಾಡಿ ಬರೆಸ್ಕೊಂಡಿದ್ದೀರಾ ಅಂತ ಪತ್ರ ಗೀತ್ರ ಹಳೆ ಪತ್ರ ಎಲ್ಲ ತಗೊಂಡು ಹೋರಾಡಿ ಬಿಡಿಸ್ಕೊಂಬ್ಲಿಲ್ವಾ? ಆ ಥರ ಹೋರಾಡಬೇಕು. ಅದು ಬಿಟ್ಬಿಟ್ಟು ಹಿಂಗೆಲ್ಲ ಬೆನ್ನಿಂದೆ ಹಿಂಗೆಲ್ಲನ ಚಾಡಿ ಹೇಳಿ ಅವಮಾನ ಮಾಡೋ ಥರ ಮಾಡೋಕೆ ಹೋಗ್ಬಾರ್ದು ಯಾರಿಗೂ. ಹಾಂ, ಅಷ್ಟು ನಮ್ಮ ಮೇಲೆ ದ್ವೇಷ ಇದ್ದರೆ ಎದುರು ಬದ್ರಿಗೆ ಮಾತಾಡಲಿ, ನಾವೇನಾದರೂ ಅನ್ಯಾಯ ಮಾಡಿದರೆ ನಿಮಗೆ. ಹಾಂ.
ಹೌದು, ಮತ್ತೆ ಮೊದ್ಲಿಂದನೂ ನಮ್ಮಪ್ಪನ ಕಂಡ್ರೆ ಆಗ್ತಾ ಇರ್ಲಿಲ್ಲ ಈ ಅಮ್ಮಗೆ. ಅದಕ್ಕೆ ಹೆಂಗೋ ಇದೊಂದು ಒಳ್ಳೆ ವಿಷಯ ನಮ್ಮಪ್ಪಗೆ ಅವಮಾನ ಮಾಡಕ್ಕೆ ಅಂತನ ಹೋಗಿ ಚಾಡಿ ಚುಚ್ಚಿರೋದ್ ನೋಡು. ಹ್ಮ್, ಆಹಾ, ಈಗ ಏನು ಗೊತ್ತಿಲ್ಲದೆ ಇರೋ ತರ ನಾಟಕ ಮಾಡ್ತಾರೆ. ನೇತ್ರ, ಸುಮ್ಮನೆ ಕೂತ್ಕೋ, ನಾನು ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ, ನಿಮ್ಮ ಅಪ್ಪನ ಜೊತೆ ಮಾತಾಡಕ್ ಬಂದಿದ್ದೀನಿ. ನೀನ್ ಸುಮ್ಮನೆ ಏನೇನೋ ಮಾತಾಡಬೇಡ, ನನಗೆ ಸಿಟ್ಟು ತರಿಸ್ಬೇಡ. ಅಲ್ಲ, ನಾನು ಬೇಕಂದ್ರೆ ಒಳ್ಳೇದ್ ಮಾಡ್ತೀನಿ ಹೊರತು ಇನ್ನೊಬ್ರಿಗೆ ಕೆಟ್ಟದಂತೂ ಮಾಡಲ್ಲ. ಅದನ್ನು ಮದುವೆ ಆಗ್ದಿರೋ ಒಂದ್ ಹೆಣ್ಣಿನ ಬಗ್ಗೆ ಹಿಂಗೆಲ್ಲ ಕೆಟ್ಟದಾಗಿ ಹೇಳ್ಕೊಂಬತ್ತೀನ ನಾನು ಹೋಗಿ ಆ ಗಂಡಿನ ಕಡೆಯವ್ರಿಗೆ? ಇದನ್ನ ಕನಸಿನಲ್ಲಿ ಯೋಚನೆ ಮಾಡ್ಬೇಡ್ರಿ, ನಾನು ಹಂಗೆಲ್ಲ ಹೇಳ್ತೀನಿ ಅಂತಾನ. ಆರು ನಾ ಶತ್ರು ಆಗೋದ್ರು ಸರಿ, ಅದರಲ್ಲೂ ಈ ಕಮಲನ್ ಬಗ್ಗೆ, ಇಂಥ ಒಳ್ಳೆ ಹುಡುಗಿ ಬಗ್ಗೆ ಆ ಥರ ಅಪಪ್ರಚಾರ ಮಾಡ್ತೀನ ನಾನು? ಹ, ಯಾವುದೇ ಕಾರಣಕ್ಕೂ ಇಲ್ಲ. ಕಮಲಮ್ಮ, ದೇವಮ್ಮ, ನಾನಂತೂ ಈ ವಿಷಯನ ಎಂದೂ ಹೇಳಿಲ್ಲ ಕಣಪ್ಪ ಯಾರಿಗೂ. ಆದ್ರೆ ಅದು ಯಾರು ಹೋಗಿ ಹೇಳಿದ್ರೋ ಗೊತ್ತಿಲ್ಲ, ಅದ್ಯಾಕೆ ನನ್ನ ಹೆಸರು ಹೇಳಿದ್ರು ಅವರು ಅಂತಾನೂ ನನಗೂ ಗೊತ್ತಿಲ್ಲ.
ಮುಚ್ಚಮ್ಮ ಸಾಕು. ಓಹೋ, ನನ್ನ ಮೇಲಿನ ದ್ವೇಷಕ್ಕೆ ನನ್ನ ಮಗಳು ಮದುವೆ ನಿಲ್ಲಿಸ್ಬಿಟ್ಟು ನೀನು ಸೇಡ್ ತೀರಿಸ್ಕೋಬೇಕು ಅಂತ ಅನ್ಕೊಂಡಿದೀಯೇನು? ಹಾಂ, ನನ್ನ ಎದುರಿಸ್ಬೇಕು ಅಂತ ಅನ್ಕೊಂಡಿದೀಯಾ? ಈ ಥರ ಎಲ್ಲ ಅವಮಾನ ಮಾಡಿಬಿಟ್ರೆ ಈ ಊರಾಗ ಎನ್ನಿಂದೆ ದರ್ಬಾರ್ ನಡೆಯುತ್ತೆ, ಸಾವ್ಕಾರಂದು ಅವಾಗ ಏನು ಆಟ ನಡೆಯಲ್ಲ, ಸಾವ್ಕಾರನ್ ಬಾಯಿ ಮುಚ್ಚಿಸ್ಬೋದು ಅನ್ಕೊಂಡಿದ್ಯೇನು? ಹಾಂ.
ರೀ, ಹಿಂದಕ್ಕೆ ಬರ್ರಿ ಇಲ್ಲಿ, ನಾನು ಮಾತಾಡ್ತೀನಿ ಇವ್ರ ಹತ್ರ. ಹಾ, ಮುಂದೆ ಏನಾಗುತ್ತೆ ಅಂತೇಳಿ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.